ಒಂದ್ ಐದಾರು ದಿನ ಝಳಕ ಮಾಡ್ಲಾರ್ದ ಕುಂಡ್ರೆ ನೀವು ಯಾರೋ ಒಬ್ರು ಬಂದ್ರು ಅಂದ್ರೆ ನಾಚಿಕೆ ಬರ್ತದ.
ಹೌದು.
ಏಪ್ಪ, ನೀವು ಊಟ ಮಾಡ್ಲಿಕ್ಕೆ ಬಿ ನಾಚಿಕೆ ಬರ್ತದ. ನಾ ಬಾಯಿ ತಕೊಂಡಿಲ್ಲ, ಕಣ್ಣನ ಪೀಸ್ ತಕೊಂಡಿಲ್ಲ, ಮೋತಿ ತಕೊಂಡಿಲ್ಲ, ಶರೀರ ತಕೊಂಡಿಲ್ಲ, ನಾ ಊಟ ಮಾಡ್ಲಿ ಹಂಗ?
ಹೌದಾ.
ನಿನ್ನ ನಿನಗೆ ನಾಚಿಕೆ ಬರ್ತದ.
ಹಾ ಹಾ.
ಅದಕ್ಕೆ ಹೇಳ್ತಾನ ಶ್ರವಣ ಮನನ ನಿಧಿಧ್ಯಾಸ.
ಹೌದು.
ಮನುಷ್ಯ ಜನ್ಮದಾಗ ಬಂದ ಬಳಕ ಈ ಝಳಕ ಯಾಕ ಮಾಡಬೇಕು ಅಂತ ಕೇಳಿದ್ರ, ಈ ಕೊಟ್ಟಂತ ತ್ವಚ ಅಂದ್ರೆ ಏನು? ತೊಗಲ.
ಹೌದು.
ಈ ತೊಗಲಿಗೆ ಶುದ್ಧೀಕರಣ ಇಟ್ಟೇವಂದ್ರೆ ಈ 9 ದಾರಗಳು ವಾಸ ಕರೆಕ್ಟ್ ಬಿಟ್ಕೊಡ್ತಾವ.
ಹೌದು ಹೌದು.
ಈ ತೊಗಲಿಗೆ ನೀವು ಸಜ್ಜನ ಮಾಡಿ ಇಡ್ಲಿಲ್ಲ ಅಂದ್ರೆ, ಸ್ವಚ್ಛ ಮಾಡಿಲ್ಲ ಅಂದ್ರೆ 9 ದ್ವಾರದೊಳಗ ಒಳಗ ಹುಳಾಗಿ ನಿನಗ ಏನಾಗ್ತದ?
ಹೌದು.
ಯಾಕೋ ತಮ್ಮ ಏನಾಗ್ಯದ? TB ಆಗ್ಯದ್ರಿ.
ಹೌದು.
ಏನಾಗ್ಯದ್ರಿ? ಕ್ಯಾನ್ಸರ್ ಆಗ್ಯದ್ರಿ.
ಹಾ ಹಾ.
ಏನಾಗ್ಯದ್ರಿ? ನನಗ ವಾಲೆ ಖರವಾಗ್ಯಾವ್ರಿ.
ಹೌದು.
ಅದಕ್ಕಂದಾರ ಹೇಳ್ತಾರ ಅವರು.
ಏನು?
ಅದಕ್ಕ ತಿಕ್ಕಿಲ್ಲ ತೀಡಿಲ್ಲ ಮಿರಿ ಮಿರಿ ಮಿಂಚತ್ತಾದ ಏನು ಕೊಡ ಏನು ಕೊಡವ ಅಂತ.
ಹೌದು ಹೌದು.
ಎಲ್ಲರ ತಾಂಬೂರ್ ಕೊಡ ಅಲ್ಲ.
ಹೌದು, ಇದೇ.
ತಾಳ ಕೊಡ ಅಲ್ಲ, 500 1000 10,000 ರೂಪಾಯಿ ಕೊಡ್ಲಕ್ಕ.
ಹೌದು.
ಇದಕ್ಕೆ ಎಷ್ಟು ಕಿಮ್ಮತ್ ಪರಮಾತ್ಮ ಕೊಟ್ಟನಂದ್ರೆ ಯಾರಿಗೂ ಬಿ ಇದಕ್ಕ ಗಣತ ಇಲ್ಲ. ಅಂದ್ರೇನು? ಇದಕ್ಕ ಸಂಖ್ಯೆಗಳು ಇಲ್ಲ.
ಸಂಕೇತ ಇಲ್ಲ, ಎಟ್ಟೆ ಅಂತ ಹೇಳಿ ಸಂಕೇತ ಇಲ್ಲ.
ಯಾ ಗುರುನಾಥನಲ್ಲಿದ ಗು ಅಂದ್ರ ಕತ್ಲಿ, ರು ಅಂದ್ರ ಪ್ರಕಾಶ. ನಮ್ಮಲ್ಲಿ ಅಜ್ಞಾನ ಹೊಡೆದು ಹೋಗ್ಲಿಕ್ಕೆ ಯಾರು ಬೇಕು ಅಂತ ಕೇಳಿದ್ರೆ ಸದ್ಗುರುನಾಥ ಬೇಕು.
ಹೌದು ಹೌದಪ್ಪ.
ಏನ ಆಗಿತ್ತಂತ ಕೇಳಿದ್ರೆ ಮಾಸ್ತರ,
300 ಕೊಡು. ಹೌದು.
ಒಬ್ಬ ಸಾಧು ಸತ್ಪುರುಷರ ಹಾದಿ ಹಿಡಿದು ಹೊಂಟಿದರು.
ಹೌದು.
ತಮ್ಮ ನಿಂದ ನಾಳೆಗೆ ಸಾವದಲ ತಂದ್ರತವ್ರು.
ಹೌದು ಹೌದು.
ಸತ್ಪುರುಷರು ಹೊಂಟು ಟೈಮ್ ಕಪ್ಪ ನಿಮ್ಮ ಬಾಯಿಲಿ ಒಳ್ಳೇದು ಬರಬೇಕು.
ಹೌದು.
ಕೆಟ್ಟದು ಯಾಕೆ ಬತ್ತು ಅಂತೇಳಿ ಭಕ್ತಗ ಚಿಂತೆ ಆಗ್ತದೆ.
ಹೌದು.
ಅವಾಗ ಭಕ್ತ ನೀ ಚಿಂತೆ ಮಾಡಿದ್ರ, ನೀ ತಪ್ಪು ತಿಳ್ಕೊಂಡ್ರೆ ಇದೇನು ದೊಡ್ಡದಲ್ಲ.
ಹೌದು.
ನೀ ಇನ್ನ ಒಂದು 4 ದಿನ ಬದುಕವಿದ್ದಿ ಖರೆ, ನಾ ಅಂದ ಬಳಕ ನೀ ಇನ್ನ 4 ವರ್ಷ ಬದುಕು ಅಂತ ನಾ ತಪ್ಪು ಮಾತಾಡಿದ್ರೆ ನಿನಗೆ ಸುಖ ಆಗತ್ತದ ಅಂತ ಹೇಳ್ದ.
ಹೌದು ಹೌದು.
ಹ್ಯಾಂಗ ಅಂತ ಕೇಳಿದ್ರ, ತಪ್ಪು ಮಾಡು ಮನುಷ್ಯಾಗ ತಿದ್ದಿ ಹೇಳಿದ್ರ ಅವ ಮುಂದೆ ಹೋಗ್ತಾನಂತ.
ಹೌದು ಹೌದು.
ತಪ್ಪು ಮಾಡು ಮನುಷ್ಯಾಗ ನೀವು ಒಳ್ಳೇದೇ ಮಾಡುತ್ತೆ ಅಂದ್ರೆ 4 ದಿನದಾಗ ಹಿಂದೆ ಬೀಳ್ತಾನಂತ.
ಹೌದು.
ಅವಾಗ ಮಾನಸಿಕ ಮಾಡ್ಕೊಂಡು ಕೂತಿರ್ತೇನ.
ಏನಾಯ್ತಪ್ಪ?
ಮಹಾತ್ಮರ ಬಾಯಿಲಿ ಯಾವಾಗ ಕೆಟ್ಟದು ಬಂದಂದ್ರ ಸಾವ ಸನಿ ಬಂದದ ತಿಳ್ಕೊಂಡಂತ.
ಹೌದು ಹೌದು ಹೌದು.
ಅವಾಗ ಏನಾಗಿತ್ತು ಅಂತ ಕೇಳಿದ್ರ, ಹೇಳ್ತಾರ ಕಬೀರ್ದಾಸ್ ಮಹಾರಾಜರು.
ಏನಾಯ್ತ್ರಿಪ್ಪ? ಏನ್ ಹೇಳಿದ್ರು?
ಮುಂಗಿ ಕೋ ಪೌಮೆ ಗುಂಗುರ ಬಜಾತೋ ಓ ಬಿ ಅಲ್ಲ ಸುಲ್ತಾ ಅಂತ ಹೇಳ್ತಾರ ಅವರು.
ಹಾ, ಏನು? ಹೌದು ಹೌದು. ಹೀಗಂದ್ರಿಪ್ಪ?
ಇರುವಿನ ಕಾಲಾಗ ಗೆಜ್ಜೆ ಕಟ್ಟಿದರ ಪರಮಾತ್ಮಗ ಕೇಳಿಸ್ತದತ್ತ.
ಹೌದು ಹೌದು.
ಅದಕ್ಕೆ ಈ ಜನ್ಮದಾಗ ಎಷ್ಟು ಮಂದಿಗೆ ಪುಣ್ಯವನ್ನ ಮಾಡಬೇಕು, ಎಷ್ಟು ಮಂದಿಗೆ ಪರಿಪಾಲನವನ್ನ ಮಾಡ್ಕೋಬೇಕು, ಎಷ್ಟು ಮಂದಿಗೆ ಇಲ್ಲಿ ಟಿಕೆಟ್ ತೆಗಿಬೇಕಂತ ಅದ್ರ ಭಗವಂತನ ಬಲೆ ಲಿಸ್ಟ್ ಅದ.
ಹಾ ಹಾ. ಹೌದು.
ಅವಾಗ ಆ ಲಿಸ್ಟವನ್ನ ತಗೊಂಡು ಯಮರಾಜ ತೆಳಗ ಬಂದತ್ತ.
ಹಾ ಹಾ.
ಅಲೋ ತಮ್ಮ, ನಿನಗ ಚಿತ್ರಗುಪ್ತ ಮ್ಯಾಗ ದೇವ ದೇವತ್ರೆಲ್ಲ ನಿನಗೆ ಕರೆದಾರ, ನಾನ್ ನಿನಗೆ ಒಯ್ಲಿಕ್ಕೆ ಬಂದಿದ್ದ ನಡಿ ಮ್ಯಾಗ ಅಂದತ್ತ.
ಹೌದು.
ಒಯ್ಯತ್ರಿಪ್ಪ, ಏನು ಚಿಂತೆ ಮಾಡಬೇಡ್ರಿ, ನಾನು ರೆಡಿಯಾಗಿನೇ ಕೂತಿದಂದತ್ತ.
ಹೌದು. ಹಾ ಹಾ.
ಯಮರಾಜಾಗ ರೆಡಿಯಾಗಿನೇ ಕೂತಿದತ್ತಂದತ್ತ. ಹಡದಿ ಹಾಸಿ ಹೂವಿನ ಹಂದ್ರ ಹಾಕಿ ಹೂವು ಎಲ್ಲ ಪಾದ ತೆಳಗ ಒಗದು ಯಮರಾಜಾಗ ಮೆರವಣಿಗೆ ತಕ್ಕೋತ ಮಣಿಗೆ ಒಯ್ದತ್ತ.
ಒಗದು ಹಾ ಹಾ.
ಯಪ್ಪ, ಎಷ್ಟು ದಿವಸ, ಎಷ್ಟು ದಿನ, ಎಷ್ಟು ವರ್ಷ, ಎಷ್ಟು ತಿಂಗಳ ಅಲ್ಲಿದಿಂದ ಇಲ್ಲಿ ತಕ ಬಂದಿರಪ್ಪ ನೀವು, ಹೊಟ್ಟೆ ಹಸದದ.
ಹೌದು.
ಆ ಹಾಲಿನದ ಒಂದು ಗಡಿಗೆ ಇತ್ತ, ಗಡಿಗೆ ಅಂದ್ರೆ ಒಂದು ಸಟ್ಟ.
ಹೌದು ಹೌದು.
ಆ ಸಟ್ಟದ ಒಳಗೆ ಒಂದು 10-20 ನಿದ್ದಿಗಳಿಗೆ ಹಾಕಿಬಿಟ್ಟಿದತ್ತ.
ಹಾ ಹಾ. ಎಂಬುದು ಐತಿ.
ಯಪ್ಪ, ಅತಿಥಿ ದೇವೋ ಭವ ಅಂದತ್ತ. ಯಪ್ಪ, ನನ್ನ ಮನೆಗೆ ಬಂದ್ರೆ ನೀ ದೇವ್ರು ಬಂದಂಗ ಆಗ್ಯದ ಯಮರಾಜ.
ಹಾ ಹಾ.
ಇದಿಟ್ಟು ಹಾಲು ಕುಡ್ದ ಕಿಸಂದ್ರ ನಾನು ಈಗ ಹೋಗೋನು.
ಹೌದು.
ಈ ಹಾಲು ಎಟ್ಟೋ ಯಮ ಹಸ್ದಿತ್ತು, ಹಾಲಿನ ಸಟ್ಟ ಬಾಯಿಗೆ ಹಚ್ಚಿಬಿಟ್ಟ, ರುಚಿ ಹಾಕಿಬಿಟ್ಟು ಹಾಲ ಕುಡ್ತಾ ಕುಡ್ದು ಗಾದಿ ಮ್ಯಾಗ ಮಕ್ಕೊಂಡು ಬಿಟ್ಟ.
ಹೌದು. ಹಾ ಹಾ.
3 ದಿನ ಆದ್ರೆ ಯಮರಾಜ ಹೇಳಕ್ಕೆ ತಯಾರಿಲ್ಲ.
ಹೌದು. ಯಾಕಂದ್ರೆ ನಿತ್ಯ
ಯಮರಾಜ ಹೇಳಕ್ಕೆ ತಯಾರಿಲ್ಲ. ಲಿಸ್ಟ್ ನೋಡ್ತಾನೆ, ಫಸ್ಟಿಗೆ ಲಿಸ್ಟ್ನಾಗ ಹೆಸರು ಇವಂದೇ ಇತ್ತು.
ಹೌದು ಹೌದು. ಫಸ್ಟಿಗೆ ಒಂದೇ
ಲಿಸ್ಟ್ ನೋಡ್ತಾನೆ ಯಮರಾಜನ ಬುಕ್ ತೆಗೆದು, ಫಸ್ಟಿಗೆ ಲಿಸ್ಟ್ನಾಗ ಹೆಸರು ಇವನ್ ನಂದೇ ಇತ್ತು.
ಐತಿ.
ಇನ್ ಹೆಂಗ ಮಾಡ್ಲಿ ಭಗವಂತ ಅಂತೇಳಿ ವಿಚಾರ ಮಾಡ್ದ.
ಏನಂದೆಪ್ಪ?
ನೋಡ್ತಾನೆ ಲಿಸ್ಟ್ ಸಾವಿರ ಅಲ್ಲ ಲಕ್ಷಾನುಗಟ್ಲೆ ಒಂದು ಲಿಸ್ಟ್ ಇರ್ತದ.
ಹೌದು ಹೌದು.
ಆ ಲಕ್ಷದ ತೆಳಗ್ ಹಚ್ಚಿರ್ತಾನೆ ಇವನ ಹೆಸರ, ಲಾಸ್ಟ್ ಬೌಂಡ್ರಿ.
ಲಾಸ್ಟಿ ಬೌಂಡ್ರಿ, ಹೌದು.
ಇಟ್ಟೆಲ್ಲ ಯಮ ಬಂದು ಒಯ್ಯತಾನ, ಇನ್ನು ಅವನ ಇದ್ರ ನಂದು ಎಲ್ಲಾನು ಕೆಲಸ ಆಗ್ತದ.
ಹೌದು.
ಲಾಸ್ಟಕ್ಕೆ ಬಂದ್ರೆ ಒಯ್ದ್ರು ಒಯ್ಯಲಕ್ ಬಿಡು ಅಂತೇಳಿ ಇವ ವಿಚಾರ ಮಾಡ್ತಾನೆ.
ಹಾ ಹಾ.
ಯಮರಾಜ 3 ದಿನ ಆದ ಬಳಕ ಹೇಳ್ತಾನೆ ಎದ್ದು ಕೂತ, ಯಪ್ಪ ನಾ ಬರ್ತೀನಂತಂದ್ರ ಬಾಯನ್ನು ಒಂದು ಬಾಯಿ ವಂಕೆ ಮಾಡ್ತಾ ಅದ, ಕಣ್ಣರ ಹಿಂಗ್ ಕಿಸಿತ ಅದ, ಮುಕ್ಕಳರ ಕಿಸಿತದ.
ಹಾ ಹಾ. ಹೌದು.
ನೀ ನನಗ ಹೂವಿನ ಹಂದ್ರ ಹಾಕಿ ಹಡದಿ ಹಾಸಿ ಮನ್ಯಾಗ ಗಾದಿ ಪೀದಿ ಹಾಕಿ ಕಿಸಿಂದ್ರ ಲೋಡಲ್ಲಿ ಎಜಿಮಿ ಇಟ್ಟು ಕಿಸಿ ಹೂವಿನ ಹಂದ್ರ ಹಾಕಿ ನನಗ ಹಾಲು ಕುಡಿಸಿ ಮನಸ್ದಿ.
ಹಾ ಹಾ. ಹೌದು.
ನಿನ್ನಂತ ಉಪಕಾರ ಯಾರು ಮಾಡಿಲ್ಲ, ಇನ್ನು ತೆಳಗಿಂದ ಮ್ಯಾಗ ಹೋಗ್ತೀನಿ ಅಂದ್ಬಿಟ್ಟದ.
ಹೌದು.
ಅಲ ಸುಳಿ ಮಗನ ಅಂದ.
ಹೌದು.
ತೆಳಗಲ್ಲಿ ಈ ಮಗದ ಅದಕ್ಕತ್ತಾರ ಪಾಲಿಗೆ ಬಂದದು ಏನ್ರಿ ಮಸ್ತರ, ಪರ್ಯಾಣ ಕಾಲ ಕೊಟ್ಟಿದ್ರು ಒಡಿದಿಲ್ಲ.
ಹಾ ಹಾ. ಪ್ರಯಾಣ ಒಡಿದಿಲ್ಲದು. ಹೌದು ಹೌದು.
ಅದಕ್ಕೆ ಅಲ್ಲಿದ್ದ ಹಾರಜರ ಹರಿತಂದ್ರ ಇಲ್ಲಿ ಎಷ್ಟು ವಸೀಲ್ ಹಿಡಿದ್ರು ಏನೂ ಆಗೋದಿಲ್ಲ.
ಯಾನ್ ಮಾಡಿದ್ರು ಏನಾಗೋದಿಲ್ಲ, ಆಗೋದು ಕೆಲಸ ಆಗೇ ಬಿಡ್ತದ್ರಿಪ್ಪ ಅದು.
ಅದಕ್ಕಂದಾರಲ್ಲ, ಹುಟ್ಟಿದ ಹುಳ ಒಮ್ಮ ಸಾವಿದು, ಕಟ್ಟಿದ ಮನಿ ಒಮ್ಮ ಬೀಳುದು, ಸೃಷ್ಟಿಯ ನೇಮಿದು ಎಲೆ ಮಾನವ.
ಹೌದು ಹೌದಪ್ಪ.
ನೀ 350 ರೂಪಾಯಿ ಕೊಟ್ಟು ಸಿಮೆಂಟ್ ತಂದಿದಿ, 4000 ರೂಪಾಯಿ ಬ್ರಾಸ್ ಕೊಟ್ಟು ಉಸುಕು ತಂದಿದಿ, 5000 ರೂಪಾಯಿ ಕೊಟ್ಟು ಕಲ್ಲು ತಂದಿದಿ.
ಹೌದು.
ಖರೆ ಆಯುಷ್ಯಕ್ಕೆ ನೀ ತಂದಿದೇನು?
ಹೇ ಹೇ ಇಲ್ಲಪ್ಪ.
ಹೇಳ್ತದ, ನಾ 100 ವರ್ಷ ನೀ ಬದುಕ್ತ, ನೀ ನೀರು ಚಂದ ಹೊಡೆದು ಕೋರಿಂಗ್ ಮಾಡಿದೆ ಅಂದ್ರೆ 100 ವರ್ಷ ಬದುಕ್ತ.
ಹೌದು.
ನೀ ನೀರು ಹೊಡಿಲಿಲ್ಲ, ನನಗೆ ಲಕ್ಷ ಕೊಡ್ಲಿಲ್ಲ ಅಂದ್ರೆ 100 ದಿನ ಅಲ್ಲ 100 ತಾಸನ ಬಿದ್ದು ಹೋತ ಹೇಳ್ತದ.
ಬಿದ್ದು ಹೋಗ್ತದ ಮನಿ ಕಟ್ಟಿದ್ದು.
ಅದಕ್ಕೆ ಜೀವನದಾಗ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ನೋಡ್ರಿ, ನೀವೇ ಒಂದು 5-6 ದಿನ ಜಳಕ ಮಾಡ್ಲಾರ್ದ ಕುಂಡ್ರೆ ನೀವು ಯಾರೋ ಒಬ್ರು ಬಂದ್ರು ಅಂದ್ರೆ ನಾಚಿಕೆ ಬರ್ತದೆ.
ಹಾ ಹಾ. ಹೌದು.
ಏಪ್ಪ, ನೀವು ಊಟ ಮಾಡ್ಲಿಕ್ಕೆ ಬಿ ನಾಚಿ ಬರ್ತದ. ನಾ ಬಾಯಿ ತಕೊಂಡಿಲ್ಲ, ಕಣ್ಣನ ಪೀಸ್ ತಕೊಂಡಿಲ್ಲ, ಮೋತಿ ತಕೊಂಡಿಲ್ಲ, ಶರೀರ ತಕೊಂಡಿಲ್ಲ, ನಾ ಊಟ ಮಾಡ್ಲಿ ಹಂಗ?
ಹೌದಾ?
ನಿನ್ನ ನಿನಗೆ ನಾಚಿಕೆ ಬರ್ತದ.
ಹಾ ಹಾ.
ಅದಕ್ಕೆ ಹೇಳ್ತಾನ ಶ್ರವಣ ಮನನ ನಿಧಿಧ್ಯಾಸ.
ಹೌದು.
ಮನುಷ್ಯ ಜನ್ಮದಾಗ ಬಂದ ಬಳಕ ಈ ಝಳಕ ಯಾಕ ಮಾಡಬೇಕು ಅಂತ ಕೇಳಿದ್ರೆ, ಈ ಕೊಟ್ಟಂತ ತ್ವಚ ಅಂದ್ರೆ ಏನು? ತೊಗಲ.
ಹೌದು.
ಈ ತೊಗಲಿಗೆ ಶುದ್ಧೀಕರಣ ಇಟ್ಟೇವಂದ್ರೆ ಇವು 9 ದಾರಗಳು ವಾಸ ಕರೆಕ್ಟ್ ಬಿಟ್ಕೊಡ್ತಾವ.
ಹೌದು ಹೌದು ಹೌದು.
ಈ ತೊಗಲಿಗೆ ನೀವು ಸಜ್ಜನ ಮಾಡಿ ಇಡ್ಲಿಲ್ಲ ಅಂದ್ರೆ, ಸ್ವಚ್ಛ ಮಾಡಿಲ್ಲ ಅಂದ್ರೆ 9 ದ್ವಾರದೊಳಗ ಒಳಗೆ ಹುಳಾಗಿ ನಿನಗ ಏನಾಗ್ತದೆ?
ಹೌದು. ನಿನ್ನ
ಯಾಕೋ ತಮ್ಮ ಏನಾಗ್ಯದ? TB ಆಗ್ಯದ್ರಿ.
ಹೌದು.
ಏನಾಗ್ಯದ್ರಿ? ಕ್ಯಾನ್ಸರ್ ಆಗ್ಯದ್ರಿ.
ಹಾ ಹಾ.
ಏನಾಗ್ಯದ್ರಿ? ನನಗ ವಾಲೆ ಖರವಾಗ್ಯಾವ್ರಿ.
ಹೌದು.
ಅದಕ್ಕಂದಾರ ಹೇಳ್ತಾರ ಅವರು.
ಏನು?
ಅದಕ್ಕ ತಿಕ್ಕಿಲ್ಲ ತೀಡಿಲ್ಲ ಮಿರಿ ಮಿರಿ ಮಿಂಚತ್ತಾದ ಏನು ಕೊಡ ಏನು ಕೊಡವ ಅಂತೇಳಿ.
ಕೊಡ. ಹೌದು ಹೌದು.
ಎಲ್ಲರ ತಾಂಬೂರ್ ಕೊಡ ಅಲ್ಲ, ಹಿತ್ತಾಳ ಕೊಡ ಅಲ್ಲ, 500 1000 10,000 ರೂಪಾಯಿ ಕೊಡ್ಲಕ್ಕ.
ಹೌದು, ಇದೇ. ಹೌದು.
ಇದಕ್ಕೆ ಎಷ್ಟು ಕಿಮ್ಮತ್ ಪರಮಾತ್ಮ ಕೊಟ್ಟನಂದ್ರೆ ಯಾರಿಗೂ ಬಿ ಇದಕ್ಕ ಗಣತ ಇಲ್ಲ.
ಹಾ.
ಅಂದ್ರೇನು? ಇದಕ್ಕೆ ಸಂಖ್ಯೆಗಳು ಇಲ್ಲ.
ಸಂಕೇತ ಇಲ್ಲ, ಎಟ್ಟೆ ಅಂತ ಹೇಳಿ ಸಂಕೇತ ಇಲ್ಲ.
ಯಾಕಂತ ಕೇಳಿದ್ರ ಮೊದಲು ಮೊನ್ನೆ ಒಬ್ಬನ ಮನುಷ್ಯಾಗ ಒಂದು ಬಟ್ಟ ಕಡಿದಿತ್ತು.
ಹಾ. ಕಡ್ದೈತಿ.
ಆ ಬಟ್ಟ ಕುಣಿಸ್ಲಿಕ್ಕೆ ದವಾಖಾನಿಗೆ ಹೋದ.
ಹಾ, ಏನ್ ಹೇಳಿದ್ರು?
ತಮ್ಮ ನನ್ನ ಕೈಗುಣ ನಿನ್ನ ಹಣಿ ಬರ 13,000 ರೂಪಾಯಿ ಆಗ್ತದಂದ ಒಂದೇ ಬಟ್ಟಿಗೆ.
ಹತ್ತು ಹತ್ತು ಹತ್ಲಿಕ್ಕೆ ಇಲ್ಲ.
ಅವ ಲೆಕ್ಕ ಮಾಡ್ದ, ಈ ಬಳ್ಳಾಗ 10 ಬಟ್ಟ, ಈ ಬಳ್ಳಾಗ 10 ಬಟ್ಟ, 20 ಬಟ್ಟ 13,000 ಹಂಗೆ ಹಿಡಿದು ಲೆಕ್ಕ ಮಾಡ್ರ ನಾವು.
ಹಾ ಹಾ.
ವಿಚಾರ ಮಾಡ್ರಿ, 2.5 ಲಕ್ಷ ಐತ ನಾವು.
ಹಾ ಹಾ.
ಬಟ್ಟಿನ ಕಿಮ್ಮತ್ತು 2.5 ಲಕ್ಷ ಆಗ್ಯದ ಅಂದ್ರೆ ಈ ಶರೀರ ಕಿಮ್ಮತ್ತು ಎಟ್ಟು ಆಗ್ತದ? ದೇವ್ರಿಗೆ ಗುಡ್ದಾಗ ಹೋಗಿ ಎರಡು ಕಾರ್ಯಕ್ಕೆ ನೀಡ್ಕೊಂಡು ಮಕ್ಳು ತರ್ತೇವೆ, ದೇವ್ರಿಗೆ ಒಂದು ಕಾಯಿ ಹೊಡಿತೇವು, ಮೋಕ್ಷದ ಒಂದು ತೋರಿ ಬಂಗಾರ ಹಾಕಿದ್ರೆ ಇದೇನು ಭಾಳ ದೊಡ್ಡದು ನಾವು.
ಹೌದು. ಹೌದು ಹೌದು.
ಅದಕ್ಕೆ ಜೀವನದಾಗ ಪರಮಾತ್ಮ ನಮಗೆ ಯಾನ ದಾನ ಕೊಟ್ಟನ. ಅದಕ್ಕಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಎಳೆ ನಿನ್ನ ದಾನ, ಬೆಳೆ ನಿನ್ನ ದಾನ, ಬೀಸುವ ಸೂಸುವ ಗಾಳಿಯ ನಿನ್ನ ದಾನ, ಎತ್ತು ನಿನ್ನ ದಾನ, ಬಿತ್ತು ನಿನ್ನ ದಾನ, ನಿನ್ನ ಅಣ್ಣನ ಉಂಡ ಅಣ್ಣನ ಹೊತ್ತಿ ಕುಣ್ಣಿ ಶ್ರೀರಾಮನಾಥ ಅಂತ ಹೇಳ್ತಾರೆ.
ಏನು? ನಿನ್ನ ದಾನ, ಹೌದು ಹೌದಪ್ಪ.
ಭಗವಂತ ನಾ ಯಾನೂ ತಂದಿಲ್ಲ, ನಾ ಯಾನೂ ಒಯ್ಯಂಗಿಲ್ಲ, ನಾ ಯಾನು ಮಾಡಿ ಹೋಗಮಿದ್ದಂದ್ರೆ ಮರಿಬಾರ್ದು, ಹಾಳಾಗಬಾರ್ದು, ಮುರಿಬಾರ್ದು.
ಹೌದು.
ಯಾರು ಮಾಡ್ಯಾರ್ರಿ?
ಇದು
ಮರಿಬಾರ್ದು, ಮುರಿಬಾರ್ದು, ಹಾಳಾಗಬಾರ್ದು. ಯಾರು ಲಚ್ಚಾನ ಸಿದ್ಧಲಿಂಗ ಮಹಾರಾಜರು, ಮುಗುಳಕೋಟೆ ಯಲ್ಲಪ್ಪ ಮಹಾರಾಜರು, ಹುಬ್ಬಳ್ಳಿ ಸಿದ್ಧಾರೂಢರು, ಶಿರವಾಳ ಗುಳಿ ಮಹಾರಾಜರು, ಅರಿಕೇರಿ ಸಿದ್ದಪ್ಪ ಮಹಾರಾಜರು, ಜಾಲಿಗೇರಿ ಬಿಳೇಣಪ್ಪ ಮಹಾರಾಜರು, ಮಂದಲಪುರದ ಮದಗೊಂಡೇಶ್ವರ ಮಹಾರಾಜರು, ಗೊಳಸಾರ ಪುಂಡಲಿಕ ಮಹಾರಾಜರು.
ಯಾರು ಮಾಡಿದ್ರು? ಹೌದು ಹೌದು. ಹೌದು. ರೀಡ್ರು. ಹೌದು. ಹೌದು. ಈಗ ಮುಂದೆ ಹಾ ಹಾ. ಮಹಾರಾಜರು. ಹೌದು.
ಎಂದೂ ಹಳಿದಾಗಿ ಇಲ್ಲ, ಎಂದೂ ಮುರಿದಿಲ್ಲ, ಎಂದೂ ಮರ್ತಿಲ್ಲ.
ಎಂದು ಹರಿದಿಲ್ಲ, ಹಾಳೋದಿಲ್ಲ, ಆಗೋದಿಲ್ಲ. ಹಾ ಹಾ. ಹೌದು ಹೌದು.
ಅದಕ್ಕಂದ್ರೆ ಹಣವ ಗಳಿಸಬೇಕು ಎಂತದು ನರರಿಗೆ ಕಾಣವಲ್ಲ ಅಂತದು.
ನರರಿಗೆ ಕಾಣಿಸ. ಹೌದು ಹೌದು.
ನೀ ಎಟ್ಟು ಗಳಿಸ್ತಿ ಗಳಿಸು, ನೀ ಎಟ್ಟು ಮಾಡ್ತಿ ಮಾಡು, ಖರೆ ನಿನಗೆ ಎಲ್ಲಿ ತಕ್ಕ ನಿನ್ನ ಕಿಶಾ ಬೆಚ್ಚಗಿರ್ತಕ್ಕ ಬಾಯಪ್ಪ ಬಾಯಪ್ಪ ಬಾಯಪ್ಪ.
ಹೌದು. ಹಾ. ಹೌದು.
ಇದು ಹಗಲ ರಾತ್ರಿ ಮಂಟಪ ತೊಂತ ತಿರುಗಾಡ್ತಾ, ಒಂದ್ 4-5 ಜೀಪ್ ಗಾಡಿನ ತೊಂತ ತಿರುಗಾಡ್ತಾ.
ತಿರುಗಿ. ಹೌದು.
ಏ ಮಲ್ಲು ಭಾಷೆನೇ ರೀ ನಮ್ಮ ಮನ್ಯಾಗ ಅಂದ್ರೆ ಇವ ಅಗದಿ ಹೆಂಗ್ ತಿರುಗಾಡ್ತಾನ?
ಹೌದು ಹೌದು.
ಆ ಯಾಕತ್ತಾರ ಅಂದ್ರೆ ನಿನಗೆ ಗೊತ್ತೇ ಅದಲ್ಲ.
ಒಳಗಿರ್ತದ.
ಅವನಿಂದ ಲಾಭ ಮನಿಗದ ತಾರ.
ಆ ತಿಂಗಳ 3 ಲಕ್ಷ ಗಳಿಸ್ತಾನ ನನ್ನ ಮಗ ಆತ.
ಹಾವ್ ಹಾವ್
ಹೌದು.
ಅದಕ್ಕ ಮಗ ಎಂಥದ ಗಳಿಸಬೇಕಾಗ್ಯಂದ್ರೆ ಸತ್ಯ ಸಂಘದಾಗ ಇದು ಸರಿಲಾರ್ದಂಥದ್ದು.
ಹಾವ್
ಹೌದು.
ಇದು ಮುರಿಲಾರಂತದು, ಇದು ಎಂದೂ ನಾಶ ಆಗಲಾರಂತದು. ನೋಡ್ರಿ, ನಿಮ್ಮ ಮನ್ಯಾಗ 10 ಚೀಲ ಜೋಳ ಇಟ್ರೆ ನುಸಿ ಹತ್ತವ.
ಹತ್ತವಲ್ಲ.
ಅದೇ ಜೋಳ ಬಿತ್ತು ಜೋಳ ಇಟ್ರಿ ಅದು ನುಸಿ ಹತ್ತಂಗಿಲ್ಲ, ಅದು ಹಂಗೆ ಉಳಿತು.
ಅವು ಬೀಜದ ಜೋಳ ಇರ್ತಾವ.
ಯಾಕ? ಪರೋಪಕಾರ ಹಾತಿ ಹಾತಿ ನದ್ಯಂ.
ಹೌದು ಹೌದು.
ಆ ಒಂದು ಕಾಳ ಜೋಳ 1000 ಕಾಳು ತಯಾರು ಮಾಡುತ್ತದ, ಅದಕ್ಕೆ ಹುಳ ಹತ್ತಂಗಿಲ್ಲ.
ಹೌದು ಹೌದು.
ಇದು 1000 ಕಾಳು ಚೀಲ ಕೂತದಂದ್ರ 1000 ಕೋಟಿ ಇದ್ರಾಗ ಏನಾಗ್ತದ?
ಇಲ್ಲ, ಹುಳ.
ನುಸಿ ಆಗ್ತದ, ನುಸಿ ನುಸಿ.
ಹೌದು ಹೌದು.
ಅದಕ್ಕ ಪರೋಪಕಾರ ಹೋಗೋದು ಏನದಲ್ಲ, ಪುಣ್ಯದ ಫಲ ಅದ.
ಹೌದು.
ಪರೋಪಕಾರ ಇಲ್ಲಾರ್ದ ಅನ್ನೋದು ಪಾಪದ ಫಲ ಅದ.
ಹೌದು.
ಅದು ಜೀವನದಾಗ ನಾವು ಏನು ಮಾಡ್ಬೇಕಂದ್ರೆ ದೇವರು ಕೊಟ್ಟಾನಂದ್ರೆ ಎಚ್ಚರ ಇರಬೇಕು.
ಇರ್ಬೇಕಲ್ಲಪ್ಪ.
ದೇವರು ಒಂದು ರೊಟ್ಟಿ ಕೊಟ್ಟಾನ, ನಾನು ಒಂದ್ ಅರ್ಧ ರೊಟ್ಟಿ ಇನ್ನೊಬ್ರಿಗೆ ನೀಡಬೇಕನ್ನೋ ಭಾವ ಅವನ ಬಳಿ ಅದಲ್ಲ. ಅವನಿಗೆ ಶ್ರೀಮಂತಿಗೆ ಎಂದು ಕಡಿಮೆ ಇಲ್ಲ, ಅವನಿಗೆ ಶರೀರಕ್ಕೆ ಎಂದು ರೋಗ ಇಲ್ಲ, ಅವನು ಮಾನಸಿಕ ಎಂದು ಬರೋದಿಲ್ಲ, ಶುಗರ್ ಇಲ್ಲ, BP ಇಲ್ಲ.
ಹೌದು. ಹೌದು.
ಎಲ್ಲ 10 ರೊಟ್ಟಿ ಬಡ್ಕೊಂಡು ಯಾನು ಕುಂಡಿರ್ತಾನಲ್ಲ, ಇವ್ರದ್ದು ಟೈಮ್ ಸನಿ ಬಂದ ಅಂತ ಹೇಳಿ ತಿಳ್ಕೊ.
ಹಾ ಹಾ ಹೌದು ಹೌದು.
ಅದಕ್ಕೆ ಬಹಳ ದೊಡ್ಡದಂತ ಗಣನ, ದೊಡ್ಡ ವಿಚಾರ, ಬಹಳ ಒಳ್ಳೆಯವರು.
ಹೌದು. ಹೌದು, ಇದು
ಏನ್ರಿ?
ಜೈ ಭವಾನಿ ಸೌಂಡ್ ಸಿಸ್ಟಮ್
ಯಾವ ಸೌಂಡ್ ಸೃಷ್ಟಿ ಮಾಲೀಕರು ಜೈ
ಸಿಸ್ಟಮ್ ಮಾಲೀಕ ಜೈ ಭವಾನಿ.
ಜೈ ಭವಾನಿ.
ಭವಾನಿ.
ಹಾ, ಮಂಟಪ ಮಾಲೀಕರು.
ಮಂಟಪ ಮಾಲೀಕರು ಊರ ಊರ ಜಿಗಜಣಿ ಅವರು ಈ ಭಗವಂತನ ಸೇವೆಗೆ ಮುಟ್ಲಿ, ಸತ್ಯಸಂಗಕ್ಕೆ ಹೋಗಿ ಮುಟ್ಲಿ ಅಂತೇಳಿ ತಿಳ್ಕೊಂಡು ನಮಗ ಈ ಅಮೋಘ ಸಿದ್ದೇಶ್ವರನ ಆಶ್ರಮದ ಮದಗುಂಡೇಶ್ವರ ಮುತ್ಯವರ ಆಶ್ರಮಕ್ಕ 101 ರೂಪಾಯಿ.
ಹಾ, ಜಿಗಜೇವಾಣಿ. ನಿಮಗ 101 ಇಜುಗೌಡ್ರಿ. 101.
ನಮ್ಮ ಇಜು ಮಾಸ್ತರ್ ಕಲಾ ಸಂಘ ಜತ್ತ ತಾಲೂಕು ಸಾಂಗ್ಲಿ ಜಿಲ್ಲಾ ಕೋಣಬಗಿ ಗ್ರಾಮದ ಅಮೋಘ ಸಿದ್ದೇಶ್ವರನ ಡೊಳ್ಳಿನ ಸಂಘಕ್ಕೆ 101 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಹೌದು.
ಅವರಿಗೆ ಗುರು ಸೋಮಲಿಂಗ, ಅಮೋಘ ಸಿದ್ಧ, ಮಾದಣ್ಣ, ಮಲಕಾರ್ ಸಿದ್ಧ, ಅಲ್ಲಿ ಇದ್ದಂತ ಕೌದ್ಯಪ್ಪ ಮಹಾರಾಜರು ಅವರಿಗೆ ಆಶೀರ್ವಾದನ ಕೊಟ್ಟು ಸುಖ ಸಂಪತ್ತನ್ನು ಕೊಳ್ಳಿ ಆ ಸೋಮಲಿಂಗನಲ್ಲಿ, ಅಮೋಘ ಸಿದ್ಧನಲ್ಲಿ, ತುಳಜಾಪುರ ಅಂಬಾಭವಾನಿಯಲ್ಲಿ ಬೇಡ್ಕೊಂಡು ಈ ಕೊಟ್ಟದ ಹಣ ಪರಮಾತ್ಮಗ ಮುಟ್ಲಿ ಅಂತೇಳಿ ತಿಳ್ಕೊಂಡು ಅವ್ರಿಗೆ ದೇವರು 1000 ಕೋಟಿ ಕೊಡ್ಲಿ ಅಂತೇಳಿ ಭಗವಂತನೆಲ್ಲ ಬೇಡ್ಕೋತೀವಿ.
ಹೌದು. ಹೌದು ಹೌದು.